ಅಮೆಜಾನ್ನಲ್ಲಿ ತೊಗೊಂಡಿದ್ದು ಈ ಡ್ರೆಸ್ನ. ಸೊ ಆಲ್ರೆಡಿ ನಾನು ಒಂದ್ಸತಿ ಇದನ್ನು ತೋರಿಸಿದ್ದೀನಿ ಎಲ್ಲ ಡ್ರೆಸ್ಗಳ್ದು ಲಾಗ್. ಯಾಕೆ ಯಾಕೆ? ಅಯ್ಯೋ, ಬೇರ್ಬಾಡಿ ನೋಡ್ಬಿಡ್ತಾರೆ ಯಾರು ಅಂತ. ಮಖ ಮುಚ್ಕೋತಾ ಇದೆಯಲ್ಲ. ಹೊಸ ಜೋಡಿ ಮದುವೆಗೆ ಹೋಗಿದ್ವಿ, ಮದುವೆ ಲಾಗ್ಸು ಮಾಡಿದ್ದೀನಿ.
ಹರ್ಷವರ್ಧನ, ಹರ್ಷವರ್ಧನ. 2017.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನನ್ನ ಜೊತೆ ನಮ್ಮ ಗೌಶಿಕ್ ಇದ್ದಾನೆ, ಅವನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಬಂದಿದ್ದಾನೆ. ಸೊ ಈಗ ನಾವೆಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಐದವರು ರಾತ್ರಿನೇ ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಬಂದಿದ್ದಾರೆ. ಇವತ್ತು ಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ನನ್ನ ಕೋ ಸಿಸ್ಟರ್ ಆಶಾ ಇದ್ದಾಳಲ್ಲ, ಅವರು ಭುಕ್ತಿ ಮಾಡ್ತಾ ಇದ್ದಾರೆ. ಹಾಗೇನೆ ಅವ್ರ ಮಗನ ಬರ್ತಡೇನೂ ಇದೆ, 18 ಇಯರ್ಸು ಇವತ್ತಿಗೆ ಕಂಪ್ಲೀಟ್ ಆಗ್ತಾ ಇದೆ ಕರಣ್ದು. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಸೇರ್ತಾ ಇದ್ದೀವಿ, ನಾವು ರೆಡಿ ಆಗಿದ್ದೀವಿ. ಗೌಶಿಕ್, ಹಾಯ್ ಮಾಡು ಗೌಶಿಕ್.
ಆಯ್.
ಹೇಳು, ಯಾವ ಊರು ನೀನು, ಯಾವ ಸ್ಕೂಲು ಎಲ್ಲ ಹೇಳ್ಬಿಡು ಅವರಿಗೆ. ಅಯ್ಯೋ ಅಯ್ಯೋ, ಸ್ಮೈಲು ಸ್ಮೈಲ್ ಹಂಗೇನೆ. ಸೊ ಈಗ ರೆಡಿಯಾಗಿ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಅದಕ್ಕಿಂತ ಮುಂಚೆ ಫಸ್ಟು ಇನ್ನೊಂದೇನು ಗೊತ್ತಾ, ಇನ್ನೊಂದು ಸಿಕ್ಕಾಪಟ್ಟೆ ಖುಷಿ ಪಡೋ ವಿಷಯ ಏನಪ್ಪ ಅಂದರೆ, ಇವತ್ತು ಹರ್ಷಂದು ಸ್ವಿಮ್ಮಿಂಗ್ ಕಾಂಪಿಟೇಷನ್ ಇದೆ. ದಿಶಾಂತ್ ಕರ್ಕೊಂಡೋಗಿದ್ದ, ಬೆಳಿಗ್ಗೆನೇ ನನ್ನ ಹಸ್ಬೆಂಡ್ ಬಿಟ್ಟು ಬಂದಿದ್ರು. ನಾವೀಗ ರೆಡಿಯಾಗಿದ್ದೀವಿ ಹೋಗೋಣ ಅಂತ. ಫಸ್ಟ್ ರೌಂಡಲ್ಲಿ ವಿನ್ ಆಗಿದ್ದಾನಂತೆ, ನಾನೇ ನೋಡೋಕ್ಕೆ ಹೋಗಿಲ್ಲ, ಈಗ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ಇದು ನನ್ನ ಔಟ್ಫಿಟ್, ಈ ಡ್ರೆಸ್ನ ಹಾಕೊಂಡಿದ್ದೀನಿ, ತೋರಿಸ್ತೀನಿ. ಇದು ನನ್ನ ಔಟ್ಫಿಟ್ಟು, ಈ ಅಮೆಜಾನ್ನಲ್ಲಿ ತೊಗೊಂಡಿದ್ದು ಈ ಡ್ರೆಸ್ನ. ಸೊ ಆಲ್ರೆಡಿ ನಾನು ಒಂದ್ಸತಿ ಇದನ್ನು ತೋರಿಸಿದ್ದೀನಿ ಎಲ್ಲ ಡ್ರೆಸ್ಗಳ್ದು ಲಾಗ್ ಮಾಡಿದಾಗ. ತುಂಬ ಚೆನ್ನಾಗಿದೆ, ಇವತ್ತು ಹಾಕ್ಕೊಂಡಿದ್ದೀನಿ. ನಂಗೆ ಈ ವೆಯ್ಲಂತೂ ಸಖತ್ ಇಷ್ಟ ಆಯಿತು, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಗೊತ್ತಾ. ಸೊ ಇಲ್ಲಿ ಪಾಕೆಟ್ ಕೂಡ ಬಂದಿದೆ, ಈ ಥರ ಇದೆ.
ಇವಾಗೆಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಸೊ ಈಗ ಡೈರೆಕ್ಟಾಗಿ ಸ್ವಿಮ್ಮಿಂಗ್ ಕಾಂಪಿಟೇಷನ್ ನಡೀತಾ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ. ಸೊ ನಮ್ಮ ಅತ್ತೆಯವರೆಲ್ಲ ಬೆಳಿಗ್ಗೆನೇ ಹೊರಟೋದ್ರು. ನಾವು, ಶ್ರುತಿ, ನಾನು ಮತ್ತು ನನ್ನ ಹಸ್ಬೆಂಡು, ಮಕ್ಕಳು, ಸೊ ನಮ್ಮ ಐದನ ಮಕ್ಕಳು ಅವರಿಬ್ಬರು ಉಳ್ಕೊಂಡಿದ್ರು. ನಾವು ಎದ್ದೇಳೋದೇ ಲೇಟು ಅಂತ ಮಕ್ಕಳನ್ನು ಬಿಟ್ಟೋದ್ರು. ನಾವು ಅದೇನೇ ಹರ್ಷನ್ ಕಾಂಪಿಟೇಷನ್ ಇದ್ದಿದ್ದರಿಂದ ಬೇಗ ಹೋಗೋದಕ್ಕಾಗಲಿಲ್ಲ. ಸೊ ನಾವು ಬರೋದ್ರೊಳಗೆ ಇಲ್ಲಿ ಕಾಂಪಿಟೇಷನ್ ಹತ್ರ MLA ಅವ್ರು ಬಂದು ಎಲ್ಲ ಉದ್ಘಾಟನೆ ಎಲ್ಲ ಮಾಡಿದ್ರಂತೆ, ಹರ್ಷ ಹೇಳ್ತಾ ಇದ್ದ. ಇದು ಬಂದು ಜಿಲ್ಲಾ ಮಟ್ಟದ ಈಜು ಸ್ಪರ್ಧೆ ಅಂತ ಕಾಂಪಿಟೇಷನು ಸಿಟಿ ಕ್ಲಬ್ಬಲ್ಲಿ ನಡೆದಿದ್ದು. ನಮ್ಮ ಹರ್ಷಂಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಸ್ವಿಮ್ಮಿಂಗಲ್ಲಿ, ಹಂಗಾಗಿ ಜಾಯಿನ್ ಮಾಡಿದ್ದೀವಿ. ಅವನು ದಸರಾ ಅಲ್ಲ, ಸಾರಿ, ಸಮ್ಮರ್ ಹಾಲಿಡೇಸು ಸ್ಟಾರ್ಟ್ ಆಗಿದ್ದ ದಿನವೇ ಸೇರಿಕೊಂಡಿದ್ದು. ಸೊ ಅವಾಗ ಎಷ್ಟು ಏಪ್ರಿಲ್ 2ನೇ ತಾರೀಕೇನೋ ಅವ್ನು ಜಾಯಿನ್ ಆಗಿದ್ದು. ಅವಾಗಿಂದನೂ ಒನ್ ಡೇ ಮಿಸ್ ಮಾಡಲ್ಲ. ಎಲ್ಲಾದರೂ ನಾವು ಆಚೆ ಹೋದ್ರೂ ಹೋಗೋಣ ಹೋಗೋಣ ನನ್ನ ಸ್ವಿಮ್ಮಿಂಗ್ ಇದೆ ಅಂತ ಪಾಪ ಇಂಟ್ರೆಸ್ಟಲ್ಲಿ ಬರ್ತಾ ಇದ್ದ. ನಾವು ಬರೋದ್ರೊಳಗೆ 2 ರೌಂಡ್ ಮುಗ್ದೋಗಿತ್ತು. ಆ್ಯಕ್ಚುಲಿ ನಾವು ಬಂದಾಗ ಒಂದು ಪ್ಯಾಡ್ದು ನಡೀತಾ ಇತ್ತು. ಫ್ರೀ ಸ್ಟೈಲು, ಪ್ಯಾಡಿಂಗು ಮತ್ತು ಬ್ಯಾಕ್ ಸ್ಟ್ರೋಕ್ ಅಂತ 3 ರೌಂಡು ನಡೀತು. 2 ರೌಂಡಲ್ಲಿ ಅವ್ನು ಫಸ್ಟು ಬಂದಿದ್ದ. ಸೊ ನನಗಂತೂ ಸಖತ್ ಖುಷಿ ಆಯಿತು. ಇವತ್ತೊಂಥರ ಪ್ರೌಡ್ ಫೀಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಾನೆ. ಹಂಗಾಗಿ ನಾವು ಬಂದು 2 ರೌಂಡ್ ಮುಗಿಸ್ಕೊಂಡು ಇನ್ನು ಅವಾಗ ಲಂಚ್ ಬ್ರೇಕ್ ಬಿಟ್ಟರು. 1 ಅವರ್ ಲಂಚ್ ಬ್ರೇಕ್ ಇರುತ್ತೆ. ಮತ್ತು ಇನ್ನು ಚಿಕ್ಕ ಚಿಕ್ಕ ಮಕ್ಳದೆಲ್ಲ ಆಗಿ ನಮ್ಮದಾಗೋದ್ರೊಳಗೆ ಬರೋಗ್ರಿ ಅಮ್ಮ, ಹೋಗಿ ನೀವು ಮುಗಿಸ್ಕೊಂಡು ಅಂತ ನಮ್ಮ ಐದವರು ಚುಂಚನಗಿರಿನಲ್ಲಿ ಭುಕ್ತಿ ಮಾಡ್ತಾ ಇದ್ದಾರಲ್ಲ, ಇನ್ನು ಹೋಗಿಲ್ಲ ಅಂದರೆ ಅವರು ಬೇಜಾರಾಗ್ತಾರೆ ಅಂತ ಮಕ್ಳಿಗೆ ಹೇಳಿ ದಿಶಾಂತ್ ಮತ್ತು ಅವನಿಬ್ಬರನ್ನು ಬಿಟ್ಟು ಹೊರಟ್ವಿ ಇಲ್ಲಿಂದ.
ಯಾಕೆ ಯಾಕೆ? ಅಯ್ಯೋ,
ಏ
ಓ ಬೇರ್ಬಾಡಿ ನೋಡ್ಬಿಡ್ತಾರೆ ಯಾರು ಅಂತ. ಏ ಮಖ ಮುಚ್ಕೋತಾ ಇದೆಯಲ್ಲ.
ತಾಳೆ
ಹಾಂ, ಬಾರೆ ಪೂರ್ಣ, ಹರ್ಷನ್ ಫ್ರೆಂಡ್ ಇವನು. ಹಾಂ, 2 ರೌಂಡ್ ಆಯ್ತಾ? 2 ರೌಂಡಲ್ಲಿ ನೀವೇ ಫಸ್ಟಾ? ನೀನು ಪೂರ್ಣ?
ಅವನು ಸೆಕೆಂಡು, ಎರಡರಲ್ಲೂ ಸೆಕೆಂಡು.
ಹೌದಾ, ಟ್ರೈ ಮಾಡು.
ಒಂದ್ರಲ್ಲಿ ತರ್ಡು ಚೇತನ್ ಅಂತ. ಹಾ, ಇನ್ನೊಂದ್ರಲ್ಲಿ ಸೆಕೆಂಡ್.
ಓಕೆ.
ಇನ್ನೊಂದ್ರಲ್ಲಿ ಇವನ್ಗೂ ನಂಗೂ 4 ಮಿಲಿ ಸೆಕೆಂಡ್ಸ್ ಕಡಿಮೆ.
ಫುಡ್ ಏನು ಬೇಡ, ಫಿಶ್ ತಗೊಂಬರ್ರಿ ಎರಡು ಜೊತೆ ಇದು.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಚುಂಚನಗಿರಿ, ಆದಿ ಚುಂಚನಗಿರಿ ದೇವಸ್ಥಾನಕ್ಕೆ ನಾವು ಮಾತ್ರ ಹೋಗ್ತಾ ಇದ್ದೀವಿ. ಹರ್ಷ, ದಿಶಾಂತ್ ಇಬ್ರು ಕ್ಯಾನ್ಸಲ್, ಅವರಿಬ್ರು ಕಾಂಪಿಟೇಷನ್ ನಡೀತಾನೇ ಇದೆ. ಸೊ ಸಾಧ್ಯವಾದಷ್ಟು ಬೇಗ ಹೋಗಿ ಊಟ ಮುಗಿಸ್ಕೊಂಡು ವಾಪಸ್ ಬರೋಣ ಅಂತ ಇದ್ದೀವಿ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ. ಅಟ್ಲೀಸ್ಟ್ ಲಾಸ್ಟು ಫೈನಲಿಗಾರು ಬರೋಗ್ರಿ ಅಮ್ಮ ಅಂತ ಕಳಿಸಿದ್ದಾರೆ, ನೋಡೋಣ.
ನಾವು ಇಷ್ಟು ಜನ ಮಾತ್ರ ಹೊರಟ್ವಿ, ಮಕ್ಕಳು ಅಲ್ಲೇ ಬಿಟ್ಟು. ದಿಶಾಂತ್ ಹೇಗೂ ನೋಡ್ಕೊಳ್ತೀನಿ ಹೋಗಿ ಅಂದ್ನಲ್ವಾ, ಸೊ ಹೋಗ್ತಾ ಇದ್ದೀವಿ. ನಾನಂತೂ ಬೇಗ ಹೋಗಿ ಬೇಗ ಬರೋಣ, ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳ್ತಾನೆ ಇದ್ದ. ನನ್ನ ಹಸ್ಬೆಂಡಿಗೆ ಗಾಡಿ ಓಡಿಸುವಾಗ ಬೇಗ ಬೇಗ ಅಂತ ಹೇಳ್ಬೇಡ ನೀನು ಅಂತ ರೇಗ್ತಾಯಿದ್ರು.
ಸೊ ನನಗೆ ಈ ಕಡೆ ಇರೋಕ್ಕೂ ಮನಸ್ಸಿಲ್ಲ, ಆ ಕಡೆ ಹೋಗೋಕ್ಕೂ ಇದು ಮನಸ್ಸಿಲ್ಲ, ಆ ಥರ ಆಗೋಗ್ತಾಯಿತ್ತು. ಸೊ ನಾವು ಹೋಗೋದ್ರೊಳಗೆ ಎಲ್ಲರೂ ಬಂದು ಕುತ್ಕೊಂಡ್ಬಿಟ್ಟಿದ್ರು. ಎಲ್ಲರೂ ನಾವು ಹೋದ ತಕ್ಷಣ ಆಯ್ ಆಯ್ ಅಂತ ಇದ್ರು. ಆಮೇಲೆ ಆ್ಯಕ್ಚುಲಿ ನಾವು ಹೋಗೋದ್ರೊಳಗೆ ಪೂಜೆ ಕೂಡ ಮುಗ್ದೋಗಿತ್ತು. ಇದು ಭುಕ್ತಿ ಮಾಡೋದು ಅಂತ ಚುಂಚನಗಿರಿಯಲ್ಲಿ ಮಾಡಿರೋವಂಥದ್ದು. ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿಯಾಗಿರೋದ್ರಿಂದ ಭುಕ್ತಿ ಮಾಡೋರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಈಗ ಕರೆಂಟ್ದು ಬರ್ತಡೇ ಕೂಡ ಇತ್ತು, 18 ವರ್ಷದ್ದು. ಸೊ ಹಾಗಾಗಿ ಇಲ್ಲೇ ಇವತ್ತು ಭಾನುವಾರ ಕೂಡ ಬಂದಿದೆ ಅಂತ ಇಲ್ಲೇ ಭುಕ್ತಿ ಮಾಡಿ ದೇವ್ರದ್ದು ಇದನ್ನು ಮಾಡಿದ್ದಂಗಾಯಿತು. ನಾವು ಹೋಗೋದ್ರೊಳಗೆ ಕೇಕ್ ಕೂಡ ಕಟ್ ಮಾಡಾಗಿತ್ತು. ಲಾಸ್ಟಲ್ಲಿ ನಮ್ಗೊಂದು ಸ್ವಲ್ಪ ಕೇಕ್ ಸಿಕ್ತು ಅಷ್ಟೇ. ಎಲ್ಲ ಕೇಕ್ ಕಟ್ಟಿಂಗು ಎಲ್ಲ ಮುಗ್ದೋಗಿತ್ತು. ನಾವು ಆ್ಯಕ್ಚುಲಿ ಹರ್ಷನ್ದು ಕಾಂಪಿಟೇಷನ್ ಇಲ್ಲ ಅಂದಿದ್ರೆ ಬೆಳಿಗ್ಗೆನೇ ಹೋಗಿರ್ತಾ ಇದ್ವಿ ಇಲ್ಲಿಗೆ.
ನಾನು ಹಿಂಗ್ ಬಂದ್ರೆ ಸರಿ ಹೋಗಲ್ಲ, ನೀನ್ ಹಿಂಗ್ ಬಾ.
ಹೊಸ ಜೋಡಿ ಮದ್ವೆಗೆ ಹೋಗಿದ್ವಿ, ಮದ್ವೆ ಲಾಕ್ಸು ಮಾಡಿದ್ದೀನಿ. ಎಲ್ಲ ಚೆನ್ನಾಗಿದೆ ಊಟ. ಮುದ್ದೆ ಸಖತ ಮಾಡಿದ್ದೀರಾ, ಕಾಂಪ್ಲಿಮೆಂಟ್ ಕಳಿಸ್ತೀನಿ. ಹಾಂ, ಇದ.
ನಾವು ದೇವಸ್ಥಾನಕ್ಕೆಲ್ಲ ಹೋಗ್ಲಿಲ್ಲ. ಸೊ ನಂದಿನ್ನ 4 ಡೇಸ್ ಅಂತ ಹೋಗ್ಲಿಲ್ಲ. ಅಲ್ಲೇ ದೇವ್ರಿಗೆ ದೂರದಿಂದನೇ ಕೈ ಮುಕ್ಕೊಂಡ್ವಿ. ಎಲ್ಲರೂ ಹೋದ ತಕ್ಷಣ ಊಟಕ್ಕೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಖಾಲಿ ಇದೆ ಅಂದರು. ಹಂಗಾಗಿ ನಾವು ಕೂತ್ಕೊಂಡ್ವಿ. ನಮ್ಮ ಅಮ್ಮವರಿಗೆಲ್ಲ ಕರೆದಿದ್ರು. ಸೊ ನಮ್ಮ ಆಶಾ ಕರೆದಿದ್ಲು, ಎಲ್ಲರೂ ಬಂದಿದ್ರು. ಕೀರ್ತನ, ನಮ್ಮ ಅಕ್ಕ ಎಲ್ಲರೂ. ಅಂದರೆ ಫ್ಯಾಮಿಲಿ ಫಂಕ್ಷನ್ ಅಲ್ವಾ, ಸೊ ಚೆನ್ನಾಗಿತ್ತು. ಹೋದ ತಕ್ಷಣ ಫಸ್ಟ್ ಊಟಕ್ಕೆ ಕೂತ್ಕೊಂಡ್ವಿ. ಎಲ್ಲ ಅದೇ ಅಂತ ಇದ್ರು, ಇವಾಗ ಬಂದು ಊಟಕ್ಕೆ ಕೂತ್ಬಿಟ್ಟಿದ್ದೀರಾ ಅಂತ. ನಮಗೆ ಸೊ ಹರ್ಷಂದು ಈ ಥರ ಕಾಂಪಿಟೇಷನ್ ಇರೋದ್ರಿಂದ ದಿಶಾಂತ್ ಬೇರೆ ಫೋನ್ ಮಾಡ್ತಾನೆ ಇದ್ದ, ಆಯ್ತಾ ನಿಮ್ಮದು ಊಟ, ಬೇಗ ಮುಗಿಸ್ಕೊಳ್ಳಿ, ಸೊ ಇವಾಗ ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ರೌಂಡು ಅಂತ ಫೋನಲ್ಲಂತೂ ಅಪ್ಡೇಟ್ ಕೊಡ್ತಾನೆ ಇದ್ದ. ಹಾಗಾಗಿ ಫಸ್ಟು ಊಟ ಮುಗಿಸ್ಕೊಂಡು ಹೊರಟ್ಬಿಡೋಣ, ಇದೊಂದು ಸತಿ ಏನು ಮಾಡೋಕ್ಕಾಗಲ್ಲ. ಈಗ ಮಕ್ಕಳನ್ನು ಇಬ್ಬರನ್ನೇ ಬಿಟ್ಟು ಬಂದಿದ್ದೀವಿ. ಹರ್ಷನಿಗೆ ಇನ್ನೊಂದು ಬೇಜಾರಂದರೆ ಎಲ್ಲರೂ ಪೇರೆಂಟ್ಸ್ ಇದ್ದಾರೆ, ಚಿಯರ್ ಅಪ್ ಮಾಡ್ತಾ ಇದ್ದಾರೆ ಅವನು, ಆದರೆ ನಮ್ಮ ಕಡೆಯಿಂದ ಯಾರೂ ಇಲ್ಲ ಅಂತ ಅವನಿಗೊಂದು ಬೇಜಾರಾಗ್ತಿತ್ತಂತೆ. ಅದೇ ಹೇಳ್ತಾ ಇದ್ದ ದಿಶಾಂತು, ಅಮ್ಮ ಅವ್ನು ಸಖತ್ ಬೇಜಾರು ಮಾಡ್ಕೊತಾ ಇದ್ದಾನೆ, ನೀವು ಬೇಗ ಬನ್ನಿ ಅಂತ. ಸೊ ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಇವರು ಮಾನಸ ಅಂತ ಅವ್ರ ನಂಬರ್ ಇರಲಿಲ್ಲ. ಸೊ ನಮ್ಮ ರಿಲೇಟಿವ್ ಲಾಸ್ಟ್ ಲಾಗಲ್ಲಿ ನಾನು ತೋರಿಸಿದ್ದೀನಿ, ಇವರು ವಿಧಾನಸೌಧದಲ್ಲಿ ವರ್ಕ್ ಮಾಡೋದು. ಸೊ ಅವ್ರು ನನ್ನ ನಂಬರೆಲ್ಲ ಕಲೆಕ್ಟ್ ಮಾಡಿಕೊಂಡು ಬನ್ನಿ ಬೆಂಗಳೂರಿಗೆ ಬಂದಾಗ ಅಂತ ಕರೀತಾ ಇದ್ರು. ಸೊ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನನಗಂತೂ ಸಖತ್ ಇಷ್ಟ ಆಗತ್ತೆ. ಅವ್ರಿಗೆ ಅವ್ರ ನಂಬರ್ನೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಆಮೇಲೆ ಆಂಟಿಯವರೆಲ್ಲರಿಗೂ ವಿಶ್ ಮಾಡಿ, ಇವರಿಬ್ಬರು ಗೊತ್ತಲ್ಲ ಹೊಸ ಜೋಡಿ, ಇವರಿಬ್ರದ್ದು ನಾನು ವಿಡಿಯೋ ಕೂಡ ಮಾಡಿದ್ದೆ, ಪವನ್ ಮತ್ತು ಅವ್ರ ಮಿಸ್ಸಸ್ದು. ಹಾಗೆಯೇ ಸೊ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಎಲ್ಲರೂ ಬಂದಿದ್ದಾರಲ್ಲ ಅಂತ ಎಲ್ಲರಿಗೂ ಹಾಯ್ ಬಾಯ್ ಹೇಳಿ ಹೊರಡ್ತೀವಿ ಈಗ ಇಲ್ಲಿಂದ ಅಂತ ಎಲ್ಲರಿಗೂ. ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ಇಷ್ಟು ಬೇಗ ಬಂದ್ರಿ, ಇಷ್ಟು ಬೇಗ ಹೊರಟ್ರಿ, ಲೇಟಾಗಿ ಬಂದಿದ್ದೀರಾ ಬೇಗ ಹೊರಡ್ತೀರಾ ಅಂತ ಕೇಳ್ತಾಯಿದ್ರು. ಸೊ ಎಲ್ಲರಿಗೂ ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಟಾಟಾ ಬಾಯ್ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ. ಸೊ ಅಮ್ಮವರು ನಮ್ಮ ಜೊತೆನೇ ಬಂದರು. ನಮ್ಮ ತಮ್ಮವರು ಅವ್ರದ್ದು ಕಾರಲ್ಲಿ ಈ ಥರ ಕಾಂಪಿಟೇಷನ್ ಇದೆ ಅಂದ ತಕ್ಷಣ ಅವರು ನಮ್ಮ ಜೊತೆನೇ ಸರಿಯಾಗಿದ್ದರೆ ಹೋಗೋಣ ನಡೀರಿ ಅಂತ ಅವರೊಂದು ಕಾರಲ್ಲಿ ನಾವೊಂದು ಕಾರಲ್ಲಿ ಅಲ್ಲಿಂದ ಹೊರಟ್ವಿ. ನಾವು ಅರ್ಧ ದಾರಿಗೆ ರೀಚ್ ಆಗೋದ್ರೊಳಗೆ ದಿಶಾಂತು ಫೋನ್ ಮಾಡ್ದ. ಸೊ ಇವಾಗ ಪ್ರೈಸು ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಅಂತ ಎಲ್ಲ ಸ್ಟೇಜ್ ಮೇಲೆ ಗೆಸ್ಟ್ ಎಲ್ಲ ಕೂತ್ಕೊಳ್ತಾ ಇದ್ದಾರೆ, ಆಯ್ತಮ್ಮ ಬೇಗ ಬನ್ನಿ ಅಂತ. ನಾವು ನಮ್ಮ ಹಸ್ಬೆಂಡ್ ಅಂತೂ ಅದೆಷ್ಟು ಫಾಸ್ಟಾಗಿ ಗಾಡಿ ಓಡಿಸ್ಕೊಂಬಂದರು ಅಂದರೆ ನಿಜವಾಗ್ಲೂ ನಾವು ಜಸ್ಟ್ ಬಂದು ಓಡಿ ಬಂದೆ, ನಾನಂತೂ ಬಂದು ಕ್ಯಾಮ್ರಾ ಆನ್ ಮಾಡ್ಕೊಂಡು ಬಂದೆ. ಅಷ್ಟರೊಳಗೆ ನನ್ನ ಮಗ ಓಡೋಗ್ತಾ ಇದ್ದ, ಕೂಗ್ತಾ ಇದ್ರು ಹರ್ಷವರ್ಧನ್ ಹರ್ಷವರ್ಧನ್ ಅಂತ. ನಿಜವಾಗ್ಲೂ ನನಗಂತೂ ಸಖತ್ ಖುಷಿ ಆಯಿತು. ಒಂದು ಕಡೆ ಬೇಜಾರಂತೂ ಇತ್ತು, ಅವ್ನು ಆಡೋದನ್ನ ನೋಡೋಕ್ಕಾಗಲಿಲ್ಲ ಅಂತ. ಸೊ ಏನು ಮಾಡೋಕ್ಕಾಗತ್ತೆ, ದಿಶಾಂತ್ ವಿಡಿಯೋಸ್ ಎಲ್ಲ ತೊಗೊಂಡಿದ್ದ, ಬಟ್ ನನಗೆ ಅವ್ನ ಆಡೋದನ್ನ ನೋಡಬೇಕಾಗಿತ್ತು. ಬರೀ ಪ್ರಾಕ್ಟೀಸ್ ಮಾಡೋದನ್ನ ಮಾತ್ರ ನೋಡಿದ್ದೆ, ಅವ್ನು ಕಾಂಪಿಟೇಷನಲ್ಲಿ ಆಡೋದನ್ನ ನೋಡೋಕ್ಕಾಗಲಿಲ್ಲ ಅಂತ ಅದೊಂದು ಬೇಜಾರಿತ್ತು. ಅವ್ನು ಸ್ಟೇಜ್ ಮೇಲೆ ನಿಂತ್ಕೊಂಡು ಫೋಟೋ ವಿಡಿಯೋ ಇದನ್ನು ಪ್ರೈಸ್ ಕಲೆಕ್ಟ್ ಮಾಡ್ಕೋತಾ ಇದ್ರೆ ನಾನು ಹಿಂದೆ ವಿಡಿಯೋ ಮಾಡೋದೇ ಗೊತ್ತಿಲ್ಲ. ಅವ್ನು ಬಂದು ಒಂಥರ ಫುಲ್ ಶಾಕಲ್ಲಿ ಇವಾಗ ಬಂದ್ರಾ ಅಮ್ಮ ಅಂತ ಖುಷಿಯಿಂದ ನೋಡ್ತಾ ಇದ್ದ. ಎಲ್ಲ ಮಕ್ಳುಗಳನ್ನು ಪ್ರೈಸ್ ತಗೊಳ್ತಾ ಇದ್ರು. ತುಂಬ ಖುಷಿ ಆಯಿತು ನನಗಂತೂ.
Aditi Patel. Aditi Patel from girls, Harshavardhana boys 2012 and 13. Harshavardhana. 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 14-15 boys, Naman Roy. 2014 girls, Tushara Janardhan. Boys, Naman Roy.
Good ಮಗನೆ, congratulation.
Swimming ತರ ಡ್ರೆಸ್, ಸ್ವಿಮ್ಮಿಂಗ್ ಡ್ರೆಸ್ ಹಿಂಗೆ. ಹಾ, ಇದೆ, ಕಾಣೋದಿಲ್ಲ.
2016, Mohammed Tala.
2017, Lakshavardhan.
ನಾವಂತೂ ಎಲ್ಲರೂ ಹಿಂದೆ ನಿಂತ್ಕೊಂಡು ನೋಡ್ತಾ ಇದ್ವಿ, ಮಕ್ಕಳನ್ನ ಚಿಯರ್ ಅಪ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಅಟ್ಲೀಸ್ಟು ಪ್ರೈಸ್ ಕೊಡೋ ಟೈಮಿಗಾದರೂ ಬಂದ್ವಲ್ಲ ಅಂತ ನಮ್ಮಮ್ಮವರು ಎಲ್ಲರೂ ಬಂದರು. ಎಲ್ಲ ಮಕ್ಳಿಗೂ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ನಮ್ಮ ಹರ್ಷ ಅಂತೂ 3 ರೌಂಡಲ್ಲೂ ವಿನ್ ಆಗಿದೆ. ಅವನಿಗೆ 3 ಮೆಡಲ್ಸು ಮತ್ತು ಒಂದು ಚಾಂಪಿಯನ್ದು ಟ್ರೋಫಿನ ಕೊಟ್ಟರು. ಒಂದು ಫ್ರೀ ಸ್ಟೈಲ್ ಅಂತೆ, ಇನ್ನೊಂದು ಪ್ಯಾಡಿಂಗು, ಇನ್ನೊಂದು ಬ್ಯಾಕ್ ಸ್ಟ್ರೋಕು, ಮೂರರಲ್ಲೂ ವಿನ್ ಆಗಿದ್ದ. ಆ ಮೂರು ಇದನ್ನು ಹಿಡ್ಕೊಂಡು ಫೋಟೋಸ್ ಎಲ್ಲ ಕೀರ್ತನ ತೆಗಿತಾ ಇದ್ಲು, ಫೋಟೋ ತಗೊಳ್ಳೋಣ. ಸೊ ಎಲ್ಲ ಒಂಥರ ಖುಷಿ ಇರುತ್ತಲ್ವಾ, ನಮಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಫೋಟೋ ತೊಗೊಂಡು ಸ್ಟೇಟಸಿಗೆ ಹಾಕೋಬೇಕು ಅಂತ ಅವಳು ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ರು. ಆಮೇಲೆ ಆ ಚಾಂಪಿಯನ್ದು ಟ್ರೋಫಿನ ಕೊಟ್ಟಿದ್ರು. ಅದರಲ್ಲಿ ನಮ್ಮ ಚನ್ನರಾಯಪಟ್ಟಣದ್ದೇನೆ ಸೊ ಫಸ್ಟ್ ಪ್ರೈಸ್ ತೊಗೊಂಡ್ರು, ಸೆಕೆಂಡ್ ಪ್ರೈಸು ಹಾಸನ್ನು, ಥರ್ಡ್ ಪ್ರೈಸ್ ಬಂದು ಹೊಳೆನರ್ಸಿ ಅಲ್ಲ ಸಕಲೇಶ್ಪುರ. ಸೊ 3 ಪ್ರೈಸ್ ಇಟ್ಟಿದ್ರು. ಅದು ಟ್ರೋಫಿ 3, ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ 3 ಟ್ರೋಫಿನ ತೋರಿಸಿದ್ನಲ್ಲ, ಅದರಲ್ಲಿ ನಮ್ಮ ಚನ್ನರಾಯಪಟ್ಟಣ ಫಸ್ಟ್ ಬಂತು. ಸೊ ಹಾಗಾಗಿ ಮಕ್ಕಳು ಎಲ್ಲರೂ ಅವ್ರ ಕೋಚರ್ ಜೊತೆ ರಘು ಸರ್ ಅಂತ ಅವರು ಚೆನ್ನಾಗಿ ಕೋಚ್ನ ಮಾಡ್ತಾರೆ, ಮಕ್ಕಳಿಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಅವ್ರದ್ದು ಒಂದು ಗ್ರೂಪ್ ಫೋಟೋಸ್ ಎಲ್ಲ ತಗೊಂಡ್ರು. ಆಮೇಲೆ ನ್ಯೂಸ್ ಚಾನಲ್ ಅವರು ಕೂಡ ಬಂದಿದ್ದರು. ನಂಗಂತೂ ಸಖತ್ ಖುಷಿ ಆಯಿತು. ಮಕ್ಕಳು ದೊಡ್ಡ ಮಟ್ಟದಲ್ಲಂದ್ರೂ ಚಿಕ್ಕ ಮಟ್ಟದಿಂದನೇ ದೊಡ್ಡದಾಗೋದು ಅನ್ನೋದು ಇರುತ್ತಲ್ವ, ಹಂಗಾಗಿ ತುಂಬ ಖುಷಿ ಆಯಿತು. ಎಲ್ಲ ಪೇರೆಂಟ್ಸ್ಗಳು ಆ ಮಕ್ಕಳು ಈ ಥರ ಲೈನಲ್ಲಿ ನಿಂತ್ಕೊಂಡಿರೋದಕ್ಕೆ ಫೋಟೋ ತೆಗಿಯೋದೇ ಒಂದು ಸಖತ್ ಖುಷಿ. ಎಲ್ಲರೂ ಅವ್ರವ್ರ ಮಕ್ಳದ್ದು ಫೋಟೋ ಹಿಡಿಯೋದು, ಗ್ರೂಪ್ ಫೋಟೋ ತಗೊಳ್ಳೋದು ತುಂಬಾ ಖುಷಿ ಆಗ್ತಾಯಿತ್ತು. ಈಗ ಇಲ್ಲಿಂದ ನೆಕ್ಸ್ಟು ಜೂನ್ 8ನೇ ತಾರೀಕು ಸೊ ಡಿಸ್ಟಿಕ್ ಲೆವೆಲಿಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಸನಲ್ಲಿ ನಡೆಯುತ್ತೆ ಅದು. ಅಲ್ಲಿಗೂ ಬನ್ನಿ ಅಂತ ಎಲ್ಲರದು ನೇಮ್ನ ಬರ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಹರ್ಷನೂ ಸೆಲೆಕ್ಟ್ ಆಗಿದ್ದಾನೆ, ಕರ್ಕೊಂಡು ಹೋಗಬೇಕು. ಗೊತ್ತಿಲ್ಲ ಅಲ್ಲೇನಾಗುತ್ತೋ, I hope ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವ್ನಿಗೆ ಸ್ವಲ್ಪ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಚೆನ್ನಾಗಿ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಎಲ್ಲರೂ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ, ಗ್ರೂಪ್ ಫೋಟೋಸ್ ಎಲ್ಲ ತಗೊಂಡು. ಈ ಲಾಗ್ನ ಇಲ್ಲಿಗೆ ಖುಷಿಯಿಂದ ಎಂಡ್ ಮಾಡ್ತೀನಿ. ಇವತ್ತು ತುಂಬ ತುಂಬ ಖುಷಿಯಾಗಿದೆ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ.